ನೋಡಿ ಈಗಾಗಲೇ ಆಗಲಿ ಬ್ರಿಜೇಶ್ ಕುಮಾರ್ ಇದರಲ್ಲಿ ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದಾರಕ್ಕೆ ಏನು ಎತ್ತರ ಆಗಬೇಕಾಗಿದೆ ಅದಕ್ಕೆ ಈಗಾಗಲೇ ಅನುಮತಿ ಸಿಕ್ಕಿದೆ ಮಹಾರಾಷ್ಟ್ರದ ಹೇಳಿದ್ರ ಪ್ರಕಾರ ಸಾಂಗ್ಲಿ ಜಿಲ್ಲೆ ಕೆಲವೊಂದು ಹಳ್ಳಿಗಳು ಒಂದು ಕೆಲವೊಂದು ಭಾಗ ನೀರು ನಿಲ್ತದೆ ಬ್ಯಾಕ್ ವಾಟರ್ ಅದನ್ನು ಬಿಟ್ಟರೆ ಸಾಂಗ್ಲಿಗೆ ಮತ್ತು ಕೋಲಾಪುರಕ್ಕೆ ಯಾವುದೇ ರೀತಿ ಸಮಸ್ಯೆ ಇಲ್ಲ ಮಹಾರಾಷ್ಟ್ರದವರು ಉದ್ದೇಶಪೂರ್ವಕವಾಗಿ ಪ್ರಚೋದನೆ ಮಾಡಲಿಕ್ಕೆ ಇಂಥ ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ ಇದು ಕೇಂದ್ರ ಸರ್ಕಾರ ಕರ್ನಾಟಕ ಅನ್ಯಾಯ ಆಗದ ರೀತಿಯಲ್ಲಿ ಎಲ್ಲ ಎರಡೂ ರಾಜ್ಯದ ಮುಖ್ಯಮಂತ್ರಿಗಳ ಸಭೆ ಕರೆದು ಮತ್ತು ನೀರಾವರಿ ತಜ್ಞರು ಎಕ್ಸ್ಪರ್ಟ್ಸ್ ಏನದಾರ ಇದರೊಳಗೆ ಎಷ್ಟು ಮುಳುಗಡೆ ಆಗ್ತೈತಿ ಅನ್ನೋ ಅಂಥದ್ದು ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳಿಗೆ ಸರಿಯಾಗಿ ಅವರಿಗೆ ಕನ್ವಿನ್ಸ್ ಮಾಡಿ ನಮ್ಮ ರಾಜ್ಯದ ಪಾಲಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅದು ಯಾವುದೇ ಸರ್ಕಾರ ಇರಲಿ ಅದರ ಏನಾದರೂ ತಪ್ಪು ಮಾಡಿದ್ರೆ ನಾವು ಅದು ಯಾವುದೇ ಸರ್ಕಾರ ಇದ್ದರೂ ನಾವು ಹೋರಾಟ ಮಾಡುವ ಅನಿವಾರ್ಯತೆಯನ್ನು ರಾಜ್ಯ ಸರ್ಕಾರ ತರಬಾರ್ದು ಆ ಮಹಾರಾಷ್ಟ್ರದ ಉದ್ಯೋಗ ಯಾವುದೇ ಆಗೈತೆ ರೀ ಬರೀ ಕನ್ನಡ ಮರಾಠಿ ಅಂತ ಹಚ್ಕೊಂಡು ಮತ್ತು ಕೆಲಸ ಇಲ್ಲ ಅವ್ರಿಗೆ ಅದರಿಂದ ಏನು ಭಾಷಾ ಜಗಳ ಹಚ್ಚೋದು ನೀರಿನ ಜಗಳ ಚಾಲು ಮಾಡೋದು ಇದು ಶಾಶ್ವತ ಅಲ್ಲ ಇದು ಅವ್ರಿಗೂ ಅನುಕೂಲ ಆಗ್ತದೆ ಬ್ಯಾಕ್ ವಾಟರ್ ನಿತ್ರೆ ಅವ್ರದ್ದು ನೀರಾವರಿಗೆ ಅನುಕೂಲ ಆಗ್ತದೆ ಅವ್ರಿಗೇನು ತೊಂದರೆ ಆಗ್ತದೆ ಸುಮ್ಮನೆ ಒಂದು ಏನಾರು ಮಾಡಿ ಆಲಮಟ್ಟಿ ಎತ್ತರಕ್ಕೆ ಅಡ್ಡ ಹಾಕಲಿಕ್ಕೆ ಅದೊಂದು ವ್ಯವಸ್ಥಿತವಾಗಿ ಸಂಚಿದ್ರು ಬರೋದಿಲ್ಲ ಅವರು ಈಗ ನಾವು ಸುಪ್ರೀಂ ಕೋರ್ಟ್ನಾಗೆ ನಮ್ಮದು ಬ ಇದು ಆಗಿದ್ದೈತಿ ಆತ್ನೇ ತೀರ್ಪಿನ ಅದೇ ನಾವು ರಾಜ್ಯ ಸರ್ಕಾರಕ್ಕೆ ಮಾನ್ಯ ವಿಧಾನಸಭೆಯಲ್ಲಿ ಹೇಳಿದ್ದು ಇನ್ನೂ ಒಂದು ಲಕ್ಷ ಕೋಟಿ ಸಾಲ ಮಾಡಿ ಆಲಮಟ್ಟಿ ಎತ್ತರ ಆಗಲಿ ಇನ್ನೂ ಒಂದು ನೂರ ಎಪ್ಪತ್ತೇಳು ಟಿ ಎಮ್ ಸಿ ನೀರೇನೈತಲ್ಲ ಸುಮಾರು ಹದಿನೆಂಟು ಲಕ್ಷ ಎಕರೆ ಆಗ್ತದೆ ಅಷ್ಟು ನೀರಾವರಿ ಆಗುವಂಥ ನೀರನ್ನು ಕರ್ನಾಟಕ ಸದ್ಬಳಕೆ ಮಾಡ್ಕೊಳಿಕೆ ಗ್ಯಾರಂಟಿಗಳು ಕೊಡುವ ಬದಲಿ ನೀರನ್ನ ಉಪಯೋಗ ಮಾಡುವಂಥದಕ್ಕೆ ಬಿಟ್ಟು ಗೋಯನರ್ ಮಾಡಿಬಿಟ್ರೆ ಇವ್ರಿಗೆ ಗ್ಯಾರಂಟಿನೇ ಯಾರಿಗೂ ಬೇಕಾಗಿಲ್ಲ ಇದು ನ್ಯಾಯಾಧಿಕರಣದ ಮತ್ತು ವಿಚಾರವಾಗಿ ಕರ್ನಾಟಕದ ಸಂಸದರು ಧ್ವನಿ ಎತ್ತ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಆಗ್ತಾ ಇಲ್ಲ ಆರೋಪ ನೋಡಿರಿ ಧ್ವನಿ ಎತ್ತಬೇಕು ನಾನು ಹಿಂದೆ ವಾಜಪೇಯಿ ಅವ್ರಿಗೆ ಪ್ರಧಾನಮಂತ್ರಿ ಇದ್ದಾಗ ಆಂಧ್ರ ಪ್ರದೇಶದ ಅಂದಿನ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ನಮ್ಮ ವಾಜಪೇಯಿ ಸರ್ಕಾರಕ್ಕೆ ಬೆದರಿಕೆ ಹಾಕಿದರು ಏನಾದರೂ ನೀವು ಕ ಕರ್ನಾಟಕ ಐದುನೂರ ಏನು ಹದಿನೆಂಟಕ್ಕೆ ನೀವು ಅನುಮತಿ ಕೊಟ್ಟರೆ ನಾವು ಬೆಂಬಲ ವಾಪಸ್ ಅವ್ರು ಇಪ್ಪತ್ತೇಳು ಇಪ್ಪತ್ತೆಂಟು ಎಬ್ಬಿ ಇದ್ದರು ಕ ಚಂದ್ರಬಾಬು ನಾ ಹೇಳಿದೆ ಒಂದು ವೇಳೆ ಇದಕ್ಕೆ ಕೇಂದ್ರ ಸರ್ಕಾರ ಅನುಮತಿ ಕೊಡದೇ ಇದ್ದರೆ ನಾನು ಲೋಕಸಭಾ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಇದು ಹಿಂದಿನ ಇದು ಇದು ನೋಡಿರಿ ನನ್ನ ರೆಕಾರ್ಡು ಹೇಳದ ಮೇಲೆ ವಾಜಪೇಯಿ ಸ್ವತಃ ಅವತ್ತೇನು ಸಾಲಿಸಿಟರ್ ಜನರಲ್ ಇದ್ರು ಅವನು ಹರೀಶ್ ಸಾಳ್ವೆ ಹತ್ತಿದ್ರು ಅವರು ನಮ್ಮನ್ನು ಮನೆ ಕೊಟ್ಟು ಕಳಿಸಿ ಅನಂತಕುಮಾರ್ ಅವರು ಬಸವರಾಜ್ ಪಾಟೀಲ್ರು ಜಗದೀಶ್ ಶೆಟ್ಟರು ನಾನು ಡಾಕ್ಟರ್ ತಂಗ ಹೋಗಿ ಹರೀಶ್ ಸಾಳ್ವ್ಯವ್ರು ಕನ್ವಿನ್ಸ್ ಮಾಡಿದ್ವಿ ಪ್ರಧಾನಮಂತ್ರಿ ವಾಜಪೇಯಿ ಫೋನ್ ಮಾಡಿ ಹೇಳಿದ್ರು ನನಗೆ ಕೂರ್ಚಿ ಹೋದ್ರು ಪರವಾಗಿಲ್ಲ ಕರ್ನಾಟಕ ಅನ್ಯಾಯ ಮಾಡಬಾರ್ದು ಅಂತ ಅಂದಕ್ಕೆ ಐದುನೂರ ಹದಿನೆಂಟು ಆಗ್ಲಿಕ್ಕೆ ಸಾಧ್ಯತೆ ಈಗಿನ ಈಗಿನೇ ಎಂ ಪಿಗಳು ಅದೇ ಕೆಲಸ ಮಾಡಬೇಕು ಈಗಿನ ಎಂ ಪಿಗಳ ಕೆಲಸ ಏನೈತಿ ಕರ್ನಾಟಕ ಹಿತ್ತ ಕಾಪಾಡಲಿಕ್ಕೆ ಜನ ಆರಿಸಿ ಕಳ್ಸ್ಯಾರ ಈಗ ಅವರು ಮಾತಾಡೋದಿಲ್ಲ ಅಂದ್ರೆ ಜನ ಅವ್ರ ಮ್ಯಾಗ ಆಕ್ರೋಶ ಹಾಕ್ತಾರೆ ಅದಕ್ಕೆ ಸರಿಯಾಗಿ ವಿಧಾನ ಲೋಕಸಭೆಯಲ್ಲಿ ಮಾತಾಡೋದು ಕಲೀರಿ ಬರೀ ಇಲ್ಲಿ ಬಿಜಾಪುರ್ನಾಗ ಬಂದು ಒಂದು ನಾಲ್ಕು ಲಪುಟ್ರನ್ನ ತೊಗೊಂಡು ಪತ್ರಿಕೆ ಹೇಳ್ಕೊಟ್ರೆ ಒಳ್ಳೇದಾಗೋದಿಲ್ಲ ಹೌದೌದು ಹೌದು ಅಲ್ಲಿ ನೋಡಿರಿ ಅವರೆಲ್ಲ ನೀರು ಮಹಾರಾಷ್ಟ್ರದ ಸಾಕಷ್ಟು ಉಪಯೋಗ ಮಾಡ್ಕೊಂಡಾರೆ ಯಾಕಂದರೆ ನಮ್ಮ ರಾಜ್ಯದವರು ದ ಅದರಲ್ಲ ಇವರು ಎಲ್ಲರೂ ಅದು ಯಡಿಯೂರಪ್ಪ ಬೊಮ್ಮಾಯಿ ಹಿಡಿದು ಎಲ್ಲರೂ ಎಲ್ಲರೂ ಇಪ್ಪತ್ತೈದು ಸಾವಿರ ಕೊಡಿ ಕೊಡ್ತೀವಿ ಅಟ್ ಕೊಡ್ತೀವದು ಬರೀ ಈ ಉತ್ತರ ಕನ್ನಡ ಬಂದ ಭಾಷಣ ಹೊಡೆದ್ರು ಇದೇ ಯಡಿಯೂರಪ್ಪನೇ ಕೊಡಲಿಲ್ಲ ಒಂದು ರೂಪಾಯಿ ಇಟ್ಟಿರಲಿಲ್ಲ ನಾನೇ ಮತ್ತೆ ಜಗಳ ಹತ್ತು ಸಾವಿರ ಕೊಟ್ಟು ತನೌನ್ಸ್ ಮಾಡಿದ್ರು ವಿಧಾನಸಭೆ ಚರಂತಿ ಮಠ ನಾನು ಅಭಯ್ ಪಾಟೀಲ್ರು ಯಡಿಯೂರಪ್ಪ ಬಜೆಟ್ ಓದುವಾಗೇ ಬೈಕೌಟ್ ಮಾಡಿ ಹೋದೀವಿ ಯಾಕಂದ್ರೆ ನಮ್ಮ ಕೃಷ್ಣ ಮೇಲ್ದಂಡೆ ಒಂದು ರೂಪಾಯಿ ಇಟ್ಟಿದ್ದಿಲ್ಲ ಅದ್ರ ಜಗಳದ ನಮ್ಮದು ಜನರ ಅಭಿವೃದ್ಧಿ ಚಲುವಾಯಿತು ಯಾಕೆ ನೋಡಿ ಅದು ಏನಾಯ್ತು ಸೇಮ್ ನಮ್ಮ ಶುಗರ್ ಫ್ಯಾಕ್ಟ್ರಿ ಹಂಗೆ ಇದನ್ನು ಒಂದು ಪ್ರಕರಣ ಮೊನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಕ್ಲಿಯರ್ ಆಗಿದೆ ಇನ್ನೊಂದು ಇನ್ನೂ ಒಂದೊಂದು ನಲ್ಲಿ ಸುಪ್ರೀಂ ಕೋರ್ಟಿನ ಒಂದು ಅದು ಏನು ಮಿನಿಸ್ಟ್ರ್ ಆಫ್ ಎನ್ವೈರನ್ಮೆಂಟ್ ಏನಿದೆ ಅಲ್ಲ ಅಲ್ಲಿ ಹೋಗ್ತದ ಹೋದ ಮ್ಯಾಗ ನಮ್ಮದು ಇದು ಕ್ಲಿಯರೆನ್ಸ್ ಸಿಗ್ತೈತೆ ಬಿಜಾಪುರ ವಿಮಾನ ನಿಲ್ದಾಣ ಮುಂದಿನ ಎರಡು ತಿಂಗಳದಾಗ ನಾವು ಅದನ್ನು ಉದ್ಘಾಟನೆ ಮಾಡಿಸ್ತೀವಿ ಆಗ್ತಾ ಆಗ್ತದೆ ಈಗ ತೊಂದರೆ ಇಲ್ಲ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಆಗಿದೆ ಅದು ಬಂದಿದೆ ಸರ್ ವಿಮಾನ ನಿಲ್ದಾಣ ನಿರ್ಮಾಣ ವಿಚಾರವಾಗಿ ತೀರ್ಪು ಬಂದಿದೆ ಇಲ್ಲ ಇಲ್ಲಿ ಇಲ್ಲಿವರೆಗೆ ಯಾವ ಇ ಸಿ ಸಲುವಾಗಿ ಅರ್ಜಿ ಇದ್ದು ಅದನ್ನೆಲ್ಲ ಕ್ಲಿಯರ್ ಮಾಡಿದ್ದಾರೆ ಇನ್ನು ಮುಂದೆ ಯಾರೇ ವಾಯೇಷನ್ ಮಾಡಿದ್ರೆ ಯಾವುದೇ ಕೈಗಾರಿಕೆರು ಮಾಡಿದ್ರೆ ಯಾರೇ ಮಾಡಿದ್ರು ಯಾವುದೇ ಪರಿಸ್ಥಿತಿಯಲ್ಲಿ ಇನ್ನು ಮುಂದೆ ಅಂತ ಕೈಗಾರಿಕೆ ಇರ್ಬೋದು ವಿಮಾನ ನಿಲ್ದಾಣ ಬರೋದು ಯಾವುದೇ ಇದ್ರು ಅದನ್ನು ಅದನ್ನು ಮುಚ್ಚಬೇಕು ಅನ್ನುವಂಥದ್ದು ಇದೆ ಆದ್ರೆ ಇದಕ್ಕೇನು ನಮ್ಮ ವಿಮಾನ ನಿಲ್ದಾಣಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ನೋಡಿ ಅದು ಏನಾಗ್ತದ ಒಮ್ಮೊಮ್ಮೆ ಗಡಿಬಿಡಿ ಮಾಡಬೇಕು ಅನ್ನೋಂತ ಮಾಡಿ ಜಲ್ದಿ ಮಾಡಿ ವಿಮಾನ ಹಾರಿಸಿ ಓಟ್ ತಗೋಬೇಕು ಮಾಡ್ತಾರೆ ಆ ಓಟ್ ತಗೋಬೇಕಾದ್ರೂ ಏನಾದ್ರೂ ಮಾಡ್ಬೇಕಲ್ಲ ಅದೇ ನಮ್ಮ ಸರ್ಕಾರದ ಹೇಳಕೀನಿ ಕತ್ತಿ ನಾವು ಎಲ್ಲ ಸರ್ಕಾರದ ಹೇಳ್ತೀವಿ ನಾವು ಬರೇ ಕಾಂಗ್ರೆಸ್ಗೆ ಬೈದಿಲ್ಲ ನಮ್ಗೇನಾಗೋದೈತಿ ಈಗ ನಾವೇನು ಪಕ್ಷೇತರ ಎಮ್ ಎಲ್ ಎ ಇದ್ದೀವಿ ನೋಡಿರಿ ಜಾರಕಿಹೊಳಿಯವರು ಭಾಳ ಅದಾರ ಬಡವ್ರದ್ದು ಕಷ್ಟ ಸುಖ ಅವ್ರಿಗೆ ಗೊತ್ತಿಲ್ಲ ಬರೀ ಒಂದು ಕಾರ್ಯಕ್ರಮ ಮಾಡಿ ಒಂದಿಷ್ಟು ಏನು ಊಟ ಮಾಡಿಸಿ ಒಂದು ಜೈ ಅಂಬೇಡ್ಕರ್ ಅದಾರ ಅಂಬೇಡ್ಕರ್ದು ಒಂದು ಸಿದ್ಧಾಂತರು ನಡೆಸ್ಕೊಡ್ತಾರೆ ಇವರು ಜಾರಕಿಹೊಳಿ ಅವರು ಅದಕ್ಕೆ ಅವ್ರಿಗೆ ಕಷ್ಟನೇ ಗೊತ್ತಿಲ್ಲ ಕಷ್ಟ ಏನಾದ್ರೂ ಬಡವ್ರದ್ದು ಈ ದೇಶನಾಗ ಕಂಡು ಅದನ್ನು ಅನುಭವಿಸಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವರೆಲ್ಲ ಅಂಬೇಡ್ಕರ್ ಫೋಟೋ ಇಟ್ಕೊಂಡಾರ ಕರಿಗೆ ಸತೀಶ್ ಜಾರಕಿಹೊಳಿಯವರು ಆದರೆ ಅಂಬೇಡ್ಕರ್ ಒಂದು ಸಿದ್ಧಾಂತನೂ ಇವ್ರಿಗೆ ಸಂಬಂಧ ಇಲ್ಲ ಮೊದಲೇದು ಏನಾದ್ರೂ ಅಂಬೇಡ್ಕರ್ ಬಗ್ಗೆ ಇವ್ರಿಗೆ ಗೌರವ ಇತ್ತಂದ್ರೆ ಅವ್ರು ಕಾಂಗ್ರೆಸ್ನಾಗೆ ಇರಬಾರ್ದು ಕಾಂಗ್ರೆಸ್ಗೆ ಹೇಳಾರ ದಲಿತರಿಗೆ ಆದರೂ ಇವರು ಅಲ್ಲೇ ಕೂತು ಅವ್ರನ್ನ ಯಾವ ಕಾಂಗ್ರೆಸ್ಸು ಅಂಬೇಡ್ಕರ್ ಅಪಮಾನ ಮಾಡೋದು ಭಾರತ ರತ್ನ ಕೊಡಲಿಲ್ಲ ಅವ್ರು ತೀರ್ಕೊಂಡಾಗ ಒಂದು ಹತ್ತು ಫುಟ್ ಜಾಗ ಕೊಡಲಿಲ್ಲ ಅದೇನು ಗಾಂಧಿಗೆ ಚಾರ್ ಶೇಖರ್ ರೀ ನೆಹರೂಗೆ ಚಾರ್ಜ್ ಶೇಖರ್ ರೀ ಆ ಯಾರು ರಾಹುಲ್ ರಾಜೀವ್ ಗಾಂಧಿಗೆ ಸಂಜಯ್ ಗಾಂಧಿ ಎಲ್ಲನೂ ಅಲ್ಲೇ ಮ ಸುಟ್ರು ಆದ್ರೆ ಅಂಬೇಡ್ಕರ್ ಅವ್ರಿಗೆ ಕೊಡಲಿಲ್ಲ ಇದು ಇದು ನಿಜವಾಗಿ ಅಂಬೇಡ್ಕರ್ ವಿಚಾರಗಳನ್ನು ಜಾರಿ ತರ್ದಿದ್ರೆ ಕಾಂಗ್ರೆಸ್ಸಿಗೆ ಯಾರು ಓಟ್ ಹಾಕ್ಬಾರ್ದು ಆ ಪಾರ್ಟಿಗೆ ದಲಿತರು ಯಾರು ಇರಬಾರ್ದು ஏ அந்த கிரிக்கெட் பிரிக்கேட் பண்ண